Welcome to my YouTube channel. ಯಾರೆಲ್ಲ ನನ್ನ ಚಾನಲ್ ಮೊದಲಿಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಒಂದು ತಲೆ ಬರೋದಲ್ಲ ಬಿಜಾರಿ.
ಇವತ್ತು ನಾನು ಮಳೆಗಾಲದಲ್ಲೆಲ್ಲ ಅತಿ ಹೆಚ್ಚಾಗಿ ಹಿಡಿಯುವಂಥದ್ದು ಏಡಿಯನ್ನು ಯಾವ ರೀತಿ ಸುಲಭವಾಗಿ ಹಿಡಿಯಬಹುದು, ಅಲ್ಲಾಂದರೆ ನಾವು ಅಲ್ಲಿ ಹೋಗಿ ಇಟ್ಕೊಳ್ಬೇಕಂತ ಇಲ್ಲ, ಅದನ್ನು ನಾವು ಯಾವ ರೀತಿ ಸುಲಭವಾಗಿ ಹಿಡಿಬೋದು ಅಂದರೆ ಮೊದಲು ತುಳುವಿನಲ್ಲೆಲ್ಲ ಕೂರಿ ಹೇಳ್ತಾರೆ, ಆ ಥರದ್ದೇನಿಲ್ಲ. ಇದು ಅಂದರೆ ಪ್ಲಾಸ್ಟಿಕ್ ಡಬ್ಬ ಒಂದಿರುತ್ತೆ, ಅದನ್ನು ಅದರೊಳಗೆ ಕೋಳಿ ಮಾಂಸ ಎಲ್ಲ ಹಾಕಿ ಆನಂತರ ಅದರೊಳಗೆ ಹೇಗೆ ಹೋಗುತ್ತೆ, ಅದರೊಳಗೆ ಲಾಕ್ ಆದರೆ ವಾಪಸ್ ಬರಲಿಕ್ಕೆ ಆಗೋದಿಲ್ಲ. ಅದನ್ನು ಯಾವ ರೀತಿ ಅಂತ ತೋರಿಸ್ತೇನೆ. ಯಾಕಂದರೆ ಅಂದರೆ ತುಂಬ ಒಳ್ಳೆಯದುಂಟು, ಅಂದರೆ ತಿನ್ನಲಿಕ್ಕೆ ತುಂಬ ಖುಷಿ. ಅಂದರೆ ಇದು ಆಟಿ ಆಟಿ ಟೈಮಲ್ಲಿ ತಿಂದರೆ ಇದರ ತುಂಬ ಅದರಲ್ಲಿ ನೆಯ್ಯೆಲ್ಲ ಇರುತ್ತೆ, ಅದನ್ನು ತಿಂದರೆ ತುಂಬ ಜೀವಕ್ಕೆ ಒಳ್ಳೆಯದಂತೆ. ಬೇರೆ ದಿವಸ ಎಲ್ಲ ತುಂಬ ಹೀಟ್ ಇರುತ್ತೆ, ಆದರೆ ಆಟಿ ಟೈಮಲ್ಲಿ ಅದನ್ನು ತಿಂದರೆ ಅದು ತುಂಬ ಒಳ್ಳೆಯದಂತೆ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ನಿನ್ನೆ ಇಟ್ಟಿದ್ದೇವೆ ರಾತ್ರಿ ಬೆಳಗ್ಗೆ, ಅಂದರೆ ಎರಡು ಮೂ ಎರಡು ಮೂರು ಸಲ ಇಟ್ಟಿದ್ದಾರೆ, ಹಾಗೆ ಸ್ವಲ್ಪ ಸಿಕ್ಕಿದೆ. ಅಂದರೆ ಒಟ್ಟಿಗೆ ಒಂದು ಏಳೆಂಟು ಹತ್ತು ಸಿಕ್ಕಿದೆ. ನೋಡಿ ಅದು ಯಾವ ಥರ ಬಾಕ್ಸ್ ಅಂತ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಕೆಟ್ ಉಂಟು.
ನಾನು ಹಾಂ
ಓ, ಅವು ನಿನ್ನ ಉಲ್ಟ ಬಂದದ.
ಬಲ್ಲಿ ಇಚ್ಚಿರ್ತೀರ.
ಅವು ಕತ್ತಲ ಬಿಂಟ ಬೆಕ್ಕೆದ.
ಕೋರ್ತೆ ಪುಟ್ಟಿ ಇಂದಿ ಇಂದಿ ಇಂಚ ಮಂತ್ ಬರ್ತದೆ.
ಹತ್ತು
ಹೊಟ್ಟೆನೆಲ್ಲ ಮಾಡ್ಕನ ಉಪ್ಪು ಕೇಪು ಕದಾಡಿ. ಒಂದು ತಲೆ ಬರೋದಲ್ಲ ಬಿಜಾರಿ.
ಕಿನ್ನಿ ಬರ್ಸಿ ಅವು.
ಫಸ್ಟ್ ದೆಪ್ಪಡೆ
ಇಲ್ಲ ಇಲ್ಲ.
ಉಂಡಪ್ಪ ಮಲ್ಲ.
ಜಾಂದ್ರ
ನೋಡಿ ನೋಡಿ. ಹಾಂ, ನಾನಲ್ಲ
ಹಾಂ ಮಲ್ಲ ಮಲ್ಲ
ಉಂಟು.
ಮತ್ತು ಮಲ್ಲ ಮಲ್ಲ.
ಆಯ್ತಾ ಆತಿತ್ತನದ.
ಹ್ಞೂ ಏತಂಡಕ ಎರಡು ಮೂರು
ಇದ್ದಂಡ.
ಒಂದು ಒಂದು ಮೂರು ಟೀಚರ್ ಒಂಜಡಿ
ಆಯ್ತಾ, ಮಲ್ಲ ಮುಗಾನ ಮಿಸ್ ಆಯ್ನ ಆಡ ಬರ್ತನ.
ಎನ್ನೊಂದು ಉಂಟು ಒಂದ.
ಅವು ಎಡ್ಡೆ ಅದು ಎಡ್ಡೆ ಪಡ್ತಿ ವಂಚ ತೋಕೊಂಡು ಹೋಗುಂಡು.
ಓಕೆ. ಏಯ್ ಶಂಕರ ಗೆಜ್ಜಿರದ ಬಾಂಬೆ ಮುಟ್ಟಿಗೆ ಅದ.
ಉಡ್ಪಲ್ಲೆಗೆಂದು.
ಕತ್ತಲೆ ಬುಡ್ಪುನೆ.
ಓ ದೇವರೇ.
ಸರಿ.
ಹಾಂ, ಹಾಂ ಅದ
ಗಡಿ ಹಾಕೊಂಡು ಗಡಿ ಹಾಕೊಂಡು ಹ್ಞೂ
ಕೊಂಬೆಲ್ಲ ಸೈಪುಜದ
ಕುಲ್ಲುಂಡು
ಕೊಂಬೆಲ್ಲ ಸೈಪುಜವು
ಮಗ. ಏ ಮೆಲ್ಲ ಮೆಲ್ಲ.
ತೊಂಕರ ಹಾಕೊಂಡ ಪಕ್ಕ
ಹಾಂ,
ಅದು ತುಚ್ಚಿನತ್ತ ಅಂದು
ತುಚ್ಚಿನೇ
ನಾತ ಒತ್ತಿನ
ಓ.
ಕತ್ತಿ ಕತ್ತಿ.
ಕಚ್ಚಕ್ಕೆ.